ರಾಮನಗರದ ವಿಶೇಷತೆ ನನಗೆ ತುಂಬಾ ಲಕ್ಕಿ ಪ್ಲೇಸ್. ಕಾರಣ ಏನು ಅಂದ್ರೆ, ಇಲ್ಲಿ ಶೂಟಿಂಗ್ ಆದಂತ ನನ್ನ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಜೊತೆ ಜೊತೆಯಲ್ಲಿ ಇರ್ಬೋದು, ಇಲ್ಲೇ ರಾಮದೇವ್ರ ಬೆಟ್ಟದಲ್ಲಿ ಸಾಂಗ್ ನ ಶೂಟ್ ಮಾಡಿದ್ವಿ. ಆ ಸಿನಿಮಾ ಸಿಲ್ವರ್ ಜೂಬಿಲಿ ಆಯ್ತು, ಸೂಪರ್ ಡೂಪರ್ ಹಿಟ್ ಆಯ್ತು. ನಿಮ್ಮೆಲ್ಲರ ಆಶೀರ್ವಾದದಿಂದ, ಭಗವಂತ ರಾಮನ ಆಶೀರ್ವಾದದಿಂದ. ಪಲ್ಲಕ್ಕಿ ಅನ್ನೋ ಸಿನಿಮಾನ ಇಲ್ಲೇ ಚಾಮುಂಡೇಶ್ವರಿ ಮಿಲ್ಲಲ್ಲಿ ಶೂಟ್ ಮಾಡಿದ್ವಿ. ಆ ಸಿನಿಮಾ ಹಂಡ್ರೆಡ್ ಡೇಸ್ ಹೋಯ್ತು. ಆಗ್ಲಿಂದ ಈ ವೇದಿಕೆಗೆ ಸಾಕಷ್ಟು ಸಾರಿ ಬಂದಿದ್ದೀನಿ. ಮತ್ತೊಬ್ಬ ನನ್ನ ಆತ್ಮೀಯ ವಿಶೇಷವಾದಂಥ ಗೆಳೆಯನ್ನ ಇದೇ ವೇದಿಕೆ ಮೇಲೆ ಭೇಟಿಯಾದೆ. ಅವನು ಇನ್ನೇನು ಸ್ವಲ್ಪ ಕೆಲವೇ ಕ್ಷಣಗಳಲ್ಲಿ ಬರ್ತಾನೆ. ನಮ್ಮ ನಿಮ್ಮೆಲ್ಲರ ದುನಿಯಾ ವಿಜಯ್. ಅವನಿಗೂ ನನಗೂ ಪರಿಚಯ ಇರಲಿಲ್ಲ. ಆದ್ರೆ ಇದೇ ವೇದಿಕೆಗೆ ಹದಿನಾರು ವರ್ಷದಿಂದ ಅವನು ಅತಿಥಿಯಾಗಿ ಬಂದಿದ್ದ, ನಾನು ಅತಿಥಿಯಾಗಿ ಬಂದಿದ್ವಿ. ಮೊದಲನೇ ಸರಿ ನಾವು ಭೇಟಿಯಾದ್ವಿ. ಇವತ್ತು ನನ್ನ ಆತ್ಮೀಯ ಸಹೋದರರು ಅಂತಾನೆ ಹೇಳ್ತೀನಿ, D K Suresh sir phone ಮಾಡಿ ಬಹಳ ಆತ್ಮೀಯತೆಯಿಂದ ಕರೆದ್ರು. ಮತ್ತೆ ಡಿ ಕೆ ಶಿವಕುಮಾರ್ ಅವರು ಸಹ ಬಹಳ ಆತ್ಮೀಯತೆಯಿಂದ ಕರೆದ್ರು. ಸೊ ಹಾಗಾಗಿ ಈ ವೇದಿಕೆಗೆ ಇವತ್ತು ಅತಿಥಿಯಾಗಿ ಅಲ್ಲ, ನಿಮ್ಮೆಲ್ಲರ ಸ್ನೇಹಿತನಾಗಿ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಸಹ ಚಾಮುಂಡೇಶ್ವರಿ ಕರಗ ಮಹೋತ್ಸವದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಸಹ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಈ ಮುಖಾಂತರವಾಗಿ ವಿನಂತಿಸ್ತೀನಿ. ಎಲ್ರಿಗೂ ಎಲ್ರಿಗೂ ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಒಳ್ಳೇದಾಗ್ಲಿ. ಈ ವೇದಿಕೆ ಆಹ್ವಾನಿಸಿದಂತ ಶಿವಕುಮಾರ್ ಸರ್ಗೆ ಹಾಗೂ ಸುರೇಶ್ ಸರ್ಗೆ ಹೃತ್ಪೂರ್ವಕ ವಂದನೆಗಳು. ನನ್ನ ಲೈಫಲ್ಲಿ ನಾನು ಯಾವತ್ತೂ ಪೊಲೀಸ್ ಸ್ಟೇಷನ್ನು, ಕೋರ್ಟು, ಕೇಸು ಅಂತ ಎಲ್ಲೂ ಹೋಗಿಲ್ಲ. ಆದ್ರೆ ಫಸ್ಟ್ ಟೈಮು ನನ್ನ ಮೇಲೆ ಕೇಸ್ ಆಯಿತು. ಆ ಕೇಸ್ ಆಗಿದ್ದಕ್ಕೆ ನಾನು ಸಂತೋಷ ಪಡ್ತೀನಿ. ಕೇಸ್ ಆಗಿದ್ದಕ್ಕೆ ಕಾರಣ ಮೇಕೆದಾಟು ಯೋಜನೆಗೆ ಸಂಪೂರ್ಣ ನನ್ನ ಬೆಂಬಲ ಇದೆ ಅಂತ ಹೇಳಿ ಇದೇ ರಾಮನಗರದಲ್ಲಿ ನಾನು ನಮ್ಮ ಡಿ ಕೆ ಶಿವಕುಮಾರ್ ಅವರದಲ್ಲಿ, ಡಿ ಕೆ ಸುರೇಶ್ ಸರ್ ಜೊತೆನಲ್ಲಿ ಬಂದೆ. ನನ್ನ ಮೇಲೆ ಕೇಸ್ ಆಯ್ತು. ಆದ್ರೆ ನನಗೆ ಸಂತೋಷ ಇದೆ, ಹೆಮ್ಮೆ ಇದೆ. ನನ್ನ ನಾಡು ನುಡಿ ಜಲಕ್ಕೋಸ್ಕರ ನನ್ನ ಮೇಲೆ ನಾನು ಕೇಸ್ ಹಾಕ್ಸ್ಕೊಂಡಿದ್ದೇನೆ. ಇವತ್ತು ವೇದಿಕೆ ಮೇಲೆ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ, ಬೃಹತ್ತಾದ ಒಂದು ಯೋಜನೆ ಮೇಕೆದಾಟು ಯೋಜನೆ ಅದು ಆಯ್ತು ಅಂದ್ರೆ ಕನ್ನಡಿಗರು ಯಾವತ್ತೂ ನೀರಿಗಾಗಿ ಪರಿತಪಿಸ್ಬೇಕಾಗಿಲ್ಲ ಅಂತ ಅದ್ಭುತವಾದ ಯೋಜನೆಯನ್ನ ಅವ್ರು ಇಟ್ಕೊಂಡಿದ್ದಾರೆ. ಅವ್ರ ಕನಸನ್ನ ನನ್ಸು ಮಾಡೋದಕ್ಕೆ ತಮ್ಮೆಲ್ಲರೂ ಬೆಂಬಲ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ವಂದಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.